ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.
ಕೂಡ ಕ್ರೇಜು ಕರ್ನಾಟಕದಲ್ಲಿ ಅವ್ರಿಗಂತೂ ಫಸ್ಟೇ ಕ್ರೇಜು. ಅವ್ರಿಗಿರೋ ಫ್ಯಾನ್ಸ್ ಫಾಲೋಯಿಂಗು ಯಾರಿಗೂ ಇಲ್ಲ ಅಂತ ಅನ್ಕೋತೀನಿ ಬಹುಶಃ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವಾಗ್ಲೂ ಕೂಡ ಮೈಸೂರಿಗೆ ಬಂದಾಗೆಲ್ಲ ವಿಸಿಟ್ ಮಾಡ್ತಾ ಇರ್ತಾರೆ, ದೇ- ತೇ- ದ- ತಾಯಿ ದರ್ಶನ ಮ- ಪಡಿತಾ ಇರ್ತಾರೆ. ಹಾಗಾಗಿ ತಾಯಿ ಆಶೀರ್ವಾದ ಬೇಗ ಅವ್ರ ಮೇಲೆ ಬಿದ್ದು ಆಚೆ ಕಡೆ ಬಂದು ಡೆವಿಲ್ ಪಿಕ್ಚರ್ ನ ಸಕ್ಸಸ್ ಆಗಿರೋದ್ನ ಅವರು ಬಂದು ಪ್ರಮೋಷನ್ ಮಾಡ್ಬೇಕು. ಸಕ್ಸಸ್ ಹಂಡ್ರೆಡ್ ಡೇಸ್ ಇದೇ ಸ್ಟೇಜ್ ಮೇಲೆ ನಿಲ್ಸವ ನಾವೆಲ್ಲರನ್ನು ಕರ್ಕೊಬಂದು ದರ್ಶನ ಹಂಡ್ರೆಡ್ ಡೇಸ್ ಪ್ರಮೋಷನ್ಲಿ ನಾವು ಸಕ್ಸಸ್ ಸ್ಟೋರಿನ ಅವ್ರ ಗಂಟ ಮುಟ್ಟ ಗಂಟನೂ ಶೇರ್ ಮಾಡಿ, ಎಲ್ಲರೂ ಕೂಡ ಲೈಕ್ ಮಾಡಿ. ಆ ಪಿಕ್ಚರ್ನ ದಯವಿಟ್ಟು ಥಿಯೇಟರ್ಗೆ ಹೋಗಿ ನೋಡಿ, ಪೈರಸಿ ಬಿಡಿ. ಎಲ್ಲರೂ ಕೂಡ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು ದರ್ಶನ್ ಇದ್ದಂತೆ ಭಾವಿಸಿ ಎಲ್ಲರೂ ಕೂಡ ಪಿಕ್ಚರ್ನ ನೋಡಿ ಪ್ರೋತ್ಸಾಹ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಶ್ರೀ ಹರ್ಷ ಬಳಗದಿಂದ ಇದೊಂದು ಪ್ರಮೋಷನ್ ನ ಮಾಡ್ತಾ ಇದೀವಿ. ದರ್ಶನ್ ಅವ್ರಿಗೆ ಡೆವಿಲ್ ಪಿಕ್ಚರ್ಗೆ ಒಳ್ಳೇದಾಗ್ಲಿ.
ಟಿವಿ ಕರ್ನಾ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.
ಚಿತ್ರವು ಶತದಿನೋತ್ಸವ ಪೂರೈಸಲೆಂದು ಹಾರೈಸುವವರು ಲಲಿತಾದ್ರಿಪುರ ಡಿ ಬಾಸ್ ಅಭಿಮಾನಿಗಳ ಬಳಗ.
ಜೈ ಡಿ ಬಾಸ್. ಡೆವಿಲ್ ಚಿತ್ರವು ಶತದಿನೋತ್ಸವ ಪೂರೈಸಲೆಂದು ಹಾರೈಸುವವರು ಲಲಿತಾದ್ರಿಪುರ ಹರ್ಷಗೌಡ್ರು ಸ್ನೇಹ ಬಳಗ. ಜೈ ಡಿ ಬಾಸ್.
ಜೈ ಡಿ ಬಾಸ್. ಚಿತ್ರವು ಶತದಿ ಪೂರೈಸಲೆಂದು ಶುಭ ಕೋರುವವರು ಲಲಿತಾದ್ರಿಪುರ ಡಿ ಬಾಸ್ ಅಭಿಮಾನಿಗಳ ಬಳಗ, ಹರ್ಷಗೌಡ ಅಭಿಮಾನಿಗಳ ಬಳಗ. ಜೈ ಡಿ ಬಾಸ್, ಜೈ ಡಿ ಬಾಸ್.
ಇದೇ ಡಿಸೆಂಬರ್ ಹನ್ನೊಂದನೇ ತಾರೀಕು ಚಾಲೆಂಜಿಂಗ್ ಸ್ಟಾರ್ ಎಂದು ಖ್ಯಾತಿಯಾಗಿರುವ ದರ್ಶನ್ ಅವರು ಆ, ನಟಿಸಿರುವಂತಹ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಿದೆ. ಶತಮಾನೋತ್ಸವ ಪೂರೈಸಲಿ ಎಂದು ನಮ್ಮ ಶ್ರೀ ಹರ್ಷ ಸ್ನೇಹ ಬಳಗದಿಂದ ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ. ಹಾಗೂ ಇದೊಂದು ಪೋಸ್ಟರ್ನ ಕಿರು ಕಾಣಿಕೆಯಾಗಿ ನಾವು ರಿಲೀಸ್ ಮಾಡ್ತಾ ಇದೀವಿ. ಇಡೀ ರಾಜ್ಯಾದ್ಯಂತ ರಿಲೀಸ್ ಮಾಡ್ಬೇಕು ಅಂತ ನಾವು ಎಲ್ಲ ಈ ಎಲ್ಲ ಸಪೋರ್ಟ್ ಮಾಡ್ಬೇಕು, ಎಲ್ಲ ಪ್ರೇಕ್ಷಕರು ಇವ್ರಿಗೆ ಸಪೋರ್ಟ್ ಮಾಡ್ಬೇಕು. ಅವ್ರ ಒಳಗಿದ್ರು ಸಹ ಆಚೆ ಇದ್ದಿ ಬಂದು ಪ್ರೋತ್ಸಾಹ ನೀಡಿದಂತೆ ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಡೆವಿಲ್ ಮೂವಿಗೆ ಸಕ್ಸಸ್ ಆಗ್ಲಿ, ಹಂಡ್ರೆಡ್ ಡೇಸ್ ಓಡ್ಲಿ. ನಮ್ಮ ಎಲ್ಲರಿಗೂ ಕೂಡ ಚಾಲೆಂಜಿಂಗ್ ಸ್ಟಾರ್ ಎಂದು ಎಲ್ಲರಿಗೂ ಗೊತ್ತು. ಅವ್ರು ಚಾಲೆಂಜ್ ತಗೊಂಡಾದ್ಮೇಲೆ ಅದು ಹಂಡ್ರೆಡ್ ಡೇಸ್ ಪೂರೈಸೇ ಪೂರೈಸ್ತದೆ. ಆದ ಅಂತದೊಂದು acting, mass acting, mass look, ಕನ್ನಡಕ್ಕೆ ಖ್ಯಾತಿ ತಂದಿರೋಂತ ಹೀರೋ, ಏಕೈಕ ನಟ ಯಾರು ಇದ್ರೆ ಅದು ದರ್ಶನ್ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಹೇಳಿ, ಅದ್ರಲ್ಲೂ ಮೈಸೂರಿಗರು ಅವರು, ಅದರಿಂದ ಬಹಳ ನಾವೆಲ್ಲರೂ ಕೂಡ ಹೃದಯದಿಂದ ಇಷ್ಟಪಡ್ತೀವಿ ಅವ್ರನ್ನ. ಯಾರು ಕೂಡ ಏನೋ ಆಮಿಷಕ್ಕಾಗಿ ಇನ್ನೊಂದಕ್ಕಾಗ್ಲಿ ಇರ್ಬೋದು, ದರ್ಶನ್ ಫಾಲೋವರ್ಸ್ ಯಾರು ಇಲ್ಲ. ದರ್ಶನ್ ಅಭಿಮಾನಿ ಬಳಗನೆ ದೊ- ಅವ- ಕರ್ನಾಟಕದಲ್ಲಿ ಅಪಾರವಾಗಿದೆ. ಅವರು ಬೇಗ ತಾಯಿ ಚಾಮುಂಡೇಶ್ವರಿ ಕೇಳ್ಕೊತೀವಿ, ಆದಷ್ಟು ಬೇಗ ಜೈಲಿಂದ ಆಚೆ ಬಂದು ಎಲ್ಲ ಅಭಿಮಾನಿಗಳಿಗೂ ಒಂದು ಆಶೀರ್ವಾದ ಮಾಡ್ಬೇಕು ಅವ್ರ ಕಡೆಯಿಂದ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಡೆವಿಲ್ಗೆ ಸಕ್ಸಸ್ ಆಗ್ಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ.